ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿ ಸಂಘದಿಂದ ಅನಿರ್ದಿಷ್ಟ ಕಾಲ ಎರಡನೇ ಹಂತದ ಮುಷ್ಕರ. ಹೊಸನಗರ ರಾಜ್ಯ ಕಾರ್ಯನಿರತ ಗ್ರಾಮ ಆಡಳಿತ ಅಧಿಕಾರಿಗಳ ವೃಂದಕ್ಕೆ ಮೂಲ ಸೌಲಭ್ಯ ನೀಡುವುದು, ತಾಂತ್ರಿಕ ಹುದ್ದೆಗೆ ಸರಿಸಮಾನ ವೇತನ, ಸೇವಾ ವಿಷಯಕ್ಕೆ ಸಂಬಂಧಿಸಿದಂತೆ ಸೌಲಭ್ಯ ಕಲ್ಪಿಸುವುದು, ಕಂದಾಯ ಇಲಾಖೆಯ ವರ್ಗಾವಣೆಗೆ ವಿಶೇಷ ಮಾರ್ಗಸೂಚಿ ರಚಿಸುವುದು, ಇ ಪಾವತಿ ಖಾತಾ ಆಂದೋಲನ ಕೈಬಿಡುವುದು, ಚಿಕ್ಕಮಗಳೂರು ಜಿಲ್ಲೆಯ ಮೂವತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ವಾರ್ಷಿಕ ವೇತನ ಬಡ್ತಿ ತಡೆ ದಂಡನಾ ಆದೇಶವನ್ನು ಕೂಡಲೇ ಹಿಂಪಡೆಯುವುದು ಸೇರಿದಂತೆ ವಿವಿಧ ಹತ್ತು ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಇಲ್ಲಿನ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟ ಕಾಲದ ಮುಷ್ಕರಕ್ಕೆ ಸಿಬ್ಬಂದಿಗಳು ಮುಂದಾದರು. ಗ್ರಾಮ ಆಡಳಿತ ಅಧಿಕಾರಿ ಸಂಘದ ತಾಲೂಕು ಅಧ್ಯಕ್ಷ ನವೀನ್ ಮಾತನಾಡಿ, ಈ ಹಿಂದೆ ಸಂಘದ ಮೂಲಕ ಸಿಬ್ಬಂದಿಗಳ ವಿವಿಧ ಬೇಡಿಕೆ ಈಡೇರಿಸಲು ರಾಜ್ಯ ಸರ್ಕಾರದ ವಿರುದ್ಧ ಹಕ್ಕೊತ್ತಾಯ ನಡೆಸಿ ಅಗತ್ಯ ಭರವಸೆ ಸಿಕ್ಕ ಹಿನ್ನೆಲೆಯಲ್ಲಿ ಮುಷ್ಕರ ತಾತ್ಕಾಲಿಕ ಕೈಬಿಡಲಾಗಿತ್ತು. ಆದರೆ ಈ ಬಳಿಕ ಹಲವು ತಿಂಗಳೇ ಕಳೆದರೂ ಸರ್ಕಾರ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆಗಳ ಈಡೇರಿಕೆಗೆ ಮುಂದಾಗದಿರುವುದು ವಿಷಾದನೀಯ. ಈ ಕೂಡಲೇ ಬೇಡಿಕೆಗಳ ಈಡೇರಿಕೆಗೆ ಅಗತ್ಯ ಕ್ರಮಕ್ಕೆ ಸರ್ಕಾರ ಮುಂದಾಗಬೇಕು. ತಪ್ಪಿಸಲ್ಲಿ ನಮ್ಮ ಹೋರಾಟ ನಿರಂತರ ಎಂದು ಸರ್ಕಾರದ ನಿರ್ಲಕ್ಷ್ಯ ಧೋರಣೆ ಖಂಡಿಸಿ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆಗೆ ಮುಂದಾದರು. ಮುಷ್ಕರಕ್ಕೆ ಬೆಂಬಲ ಸೂಚಿಸಿ ಮಾತನಾಡಿದ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಬಂಡಿ ಸೋಮಶೇಖರ್, ಪ್ರತಿಭಟನಾಕಾರರ ಹೋರಾಟ ನ್ಯಾಯಸಮ್ಮತವಾಗಿದ್ದು, ಹೋರಾಟ ತೀವ್ರ ಸ್ವರೂಪ ಪಡೆಯುವ ಮೊದಲು ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು ಎಂದು ಎಚ್ಚರಿಕೆ ನೀಡಿದರು. ಸಂಘದ ಖಜಾಂಚಿ ಗಣೇಶ್ ಮಾತನಾಡಿ, ತಾಲೂಕಿನ ಒಟ್ಟು ಮೂವತ್ತು ವೃತ್ತಗಳಲ್ಲಿ ಕೇವಲ ಹದಿನೇಳು ಗ್ರಾಮ ಆಡಳಿತ ಸಿಬ್ಬಂದಿಗಳು ಬಹಳ ಒತ್ತಡದ ನಡುವೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ರಾಜ್ಯ ಸರ್ಕಾರ ಖಾಲಿ ಹುದ್ದೆಗಳಿಗೆ ಹೊಸ ನೇಮಕಾತಿ ಮೂಲಕ ಭರ್ತಿಗೆ ಮುಂದಾಗಬೇಕೆಂದು ಮನವಿ ಮಾಡಿದರು. ಈ ವೇಳೆ ಕಾರ್ಯದರ್ಶಿ ಸಿದ್ದಪ್ಪ ಚುರೇರ್, ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಸೇರಿದಂತೆ ಹಲವು ಸಿಬ್ಬಂದಿಗಳು ಮುಷ್ಕರದಲ್ಲಿ ಭಾಗವಹಿಸಿದರು. ಶಾಸಕ ಗೋಪಾಲಕೃಷ್ಣ ಬೇಳೂರು ಪರ ಆಪ್ತ ಕಾರ್ಯದರ್ಶಿ ಸಣ್ಣಕ್ಕಿ ಮಂಜುನಾಥ್ ಮನವಿ ಸ್ವೀಕರಿಸಿ ರಾಜ್ಯ ಸರ್ಕಾರದ ಗಮನ ಸೆಳೆಯುವ ಭರವಸೆ ನೀಡಿದರು.
ಆಡಳಿತ ಸಂಘ ಹೊಸನಗರ ಇವರು ಕಂದಾಯ ಇಲಾಖೆಯವರು ವಿ ಎ ಅವರು ಎರಡನೇ ಹಂತದ ಹೋರಾಟವನ್ನು ತಮ್ಮ ನ್ಯಾಯಯುತವಾದಂಥ ಬೇಡಿಕೆಗಳಿಗೆ ಎರಡನೇ ಹಂತದ ಹೋರಾಟವನ್ನು ಈ ದಿನ ಹಮ್ಮಿಕೊಂಡಿದ್ದಾರೆ ಹೊಸನಗರ ತಾಲೂಕಿನ ಸಂಘದವರು. ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದವರು ಅವರ ನ್ಯಾಯಯುತವಾದಂಥ ಬೇಡಿಕೆಗಳಿಗೆ ನಾವು ಸಕಾರಾತ್ಮಕವಾಗಿ ಬೆಂಬಲವನ್ನು ಕೊಡೋದ್ರ ಜೊತೆಗೆ ಸದಾ ಅವರ ಜೊತೆಗೆ ಈ ಸಂದರ್ಭದಲ್ಲಿ ಇರ್ತೀವಿ. ಮುಂದೆಯೂ ಅವರ ಹೋರಾಟಕ್ಕೆ ನಮ್ಮ ಬೆಂಬಲ ನಿರಂತರವಾಗಿ ಇರುತ್ತೆ. ಹೀಗೆ ಸ್ಥಳೀಯವಾಗಿರ್ತಕ್ಕಂಥ ತಾಂತ್ರಿಕ ತರಬೇತಿಯನ್ನ ನೀಡಬೇಕಾಗಿದೆ. ಅವರು ಮುಖ್ಯವಾದ ಬೇಡಿಕೆ ಅಂತ ಹೇಳಿದ್ರೆ ನಾವು ಪಿ ಯು ಸಿ ಮೇಲೆ ನೇಮಕವಾಗಿದ್ದೀವಿ. ಆದ್ರೆ ಇಲ್ಲಿರ್ತಕ್ಕಂಥ ಸುಮಾರು ಹದಿನಾರು ಇಪ್ಪತ್ತ್ ಮೂರು ಆಪುಗಳನ್ನು ಏಕಕಾಲದಲ್ಲಿ ಅದನ್ನ ಅಳವಡಿಸಿ ಅಂತ ಹೇಳಿದಾಗ ನಮಗೆ ಕಾರ್ಯಭಾರದ ಒತ್ತಡ ಆಗ್ತಾ ಇದೆ.
ಆ ನಿಟ್ಟಿನಲ್ಲಿ ನಮಗೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ತಾಂತ್ರಿಕತೆಯ ತರಬೇತಿಯನ್ನ ಒದಗಿಸಿ ಅಂತ ಹೇಳಿದ್ದಾರೆ. ಆ ತಾಂತ್ರಿಕ ತರಬೇತಿಯನ್ನ ಒದಗಿಸ್ಲಿಕ್ಕೆ ನಮ್ಮ ಕಂದಾಯ ಇಲಾಖೆಯ ಏನಿದೆ ಇಲಾಖೆ ಇದೆಯಲ್ಲ, ಅದಕ್ಕೆ ಅವರಿಗೆ ತೆಗೆದುಕೊಡ್ಬೇಕು. ಜೊತೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅವರಿಗೆ ವಸತಿ ಸೌಲಭ್ಯಗಳನ್ನು ನೀಡಬೇಕು, ಕಚೇರಿಯ ಸೌಲಭ್ಯವನ್ನು ನೀಡಬೇಕು ಅಂತಕ್ಕಂಥದ್ದು. ಕಚೇರಿ ಸೌಲಭ್ಯ ಇಲ್ಲದೆ ಇದ್ರಿಂದ ನಮಗೆ ಅಲ್ಲಿ ಎಲ್ಲೋ ಒಂದ್ ಕಡೆ ಹೋಗಿ ಸ್ಥಳವನ್ನ ನಿಲ್ಲಿಕ್ಕೆ ಸಮಸ್ಯೆ ಆಗ್ತಾ ಇದೆ. ಆ ಕಚೇರಿಯ ಸೌಲಭ್ಯವನ್ನ ಒದಗಿಸ್ಕೊಡ್ಲಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೂ ಸಹ ನಾವು ಒಟ್ಟು ಸಿಂಪಲ್ ಆಗಿ ಏನಾಗಿದೆ ಅಂತ ಹೇಳಿದ್ರೆ ಮೂವತ್ಮೂರು ಸರ್ಕಲ್ ಇದೆ ಹೊಸನಗರ ತಾಲೂಕಿನಲ್ಲಿ. ಅಲ್ಲಿ ಇಲ್ಲಿರ್ತಕ್ಕಂಥವ್ರು ಕೇವಲ ಹದಿನಾರು ಜನ ಇದೆ ಅಂದ್ರೆ ಒನ್ ಇಷ್ಟು ಟೂ ಹತ್ತೊಂಬತ್ತ ಹತ್ತೊಂಬತ್ತು ಒತ್ತಡ ಜಾಸ್ತಿ ಆಗ್ತಾ ಇದೆ.
ಹತ್ತೊಂಬತ್ತು ಹತ್ತೊಂಬತ್ತು ಜನ ಇದೆ.
ಆ ಒತ್ತಡವನ್ನು ನಿರ್ವಹಣೆ ಮಾಡ್ಲಿಕ್ಕೆ ನಿವಾರಣೆ ಮಾಡ್ಲಿಕ್ಕೆ ಹೆಚ್ಚುವರಿ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ.
ಖಾಲಿ ಹುದ್ದೆ.
ಖಾಲಿ ಹುದ್ದೆಗಳನ್ನು ತುಂಬಲಿಕ್ಕೆ ಸರ್ಕಾರದ ಮಟ್ಟದಲ್ಲಿ ಒಂದು ವ್ಯವಸ್ಥಿತವಾದಂತ ನೇಮಕಾತಿಯನ್ನ ಮಾಡಬೇಕು ಅಂತ ಹೇಳಿ ಅವ್ರ ಬೇಡಿಕೆ ಇದೆ. ಅದಕ್ಕೂ ಸಹ ನಮ್ಮ ಸ್ಪಂದನೆ ಇದೆ ಅಂತಕ್ಕಂಥದ್ದನ್ನ ಒತ್ತಡವನ್ನು ಸಂಘದ ಪರವಾಗಿ ಸಂಘದ ಕಡೆಯಿಂದ ಒತ್ತಡವನ್ನು.
ಆಡಳಿತ ಅಧಿಕಾರಿಗಳ ಸಂಘ ಹೊಸನಗರದ ವತಿಯಿಂದ ಒಂದು ಅನಿರ್ದಿಷ್ಟಾವಧಿಯಾದಂತಹ ಹೋರಾಟವನ್ನು ಕೈಗೊಂಡಿದ್ದಾರೆ. ಅವರ ಸಮಸ್ಯೆಗಳು ಮೇಲ್ನೋಟಕ್ಕೆ ಎಲ್ರಿಗೂ ಅರ್ಥ ಆಗಂಥವು. ಯಾಕಂದ್ರೆ ಹೊಸನಗರದಲ್ಲಿ ಮೂವತ್ತ್ಮೂರು ವೃತ್ತಗಳಿದಾವೆ, ಆದರೆ ಕೇವಲ ಹತ್ತೊಂಬತ್ತು ಜನ ಗ್ರಾಮಾಡಳಿತ ಅಧಿಕಾರಿಗಳು ಅವಷ್ಟೂ ಕೆಲಸವನ್ನು ನಿಭಾಯಿಸಬೇಕು ಅನ್ನುವಂಥ ದೊಡ್ಡ ಜವಾಬ್ದಾರಿ. ಹಾಗೆಯೇ ಅವರಿಗೆ ಒಂದು ಸರ್ಕಲ್ಗಳಿಗೆ ಹೋದಾಗ ಒಂದು ಕಚೇರಿ ವ್ಯವಸ್ಥೆ ಇಲ್ಲ, ಟೇಬಲ್ಲು ಕುರ್ಚಿ ಇಲ್ಲ, ಬೈಕ್ ಮೇಲೆ ನಿಂತುಕೊಂಡು ಸೈನ್ ಹಾಕಬೇಕಾದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದೇ ರೀತಿಯಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಆ್ಯಪ್ಗಳು ಇಪ್ಪತ್ತೊಂದು ಆ್ಯಪ್ಗಳ ಪ್ರಕಾರ ಕೇಳ್ಪಟ್ಟಿವಿ ನಾವು. ಮೊಬೈಲ್ಗಳನ್ನು ಕೂಡ ಕೊಡ್ತಾ ಇಲ್ಲ ಅಂತೆ. ಆ ಆ್ಯಪ್ಗಳನ್ನು ಬಳಸುವಂಥದ್ದು ಒಬ್ಬ ಟೆಕ್ನಿಕಲ್ ಆಗಿರ್ತಕ್ಕಂತಹ ವ್ಯಕ್ತಿಗಳಿಗೆ ಮಾತ್ರ ಸಾಧ್ಯ.
ಸಿಮ್ ಇಲ್ಲ.
ಸಂಬಳವನ್ನು ಅಷ್ಟು ಕೊಟ್ಟು ಆ ರೀತಿಯ ಕೆಲಸವನ್ನು ತೆಗೆದ್ರೆ ಅದಕ್ಕೂ ಓಕೆ. ವಿದ್ಯಾರ್ಹತೆಯನ್ನು ಇವರು ಪಿ ಯು ಸಿ ನಿಗದಿಪಡಿಸಿ ಸಂಬಳ ಅದಕ್ಕೆ ಮಾತ್ರ ನಿಗದಿಪಡಿಸಿ ಕೆಲಸವನ್ನು ನೀವು ಬಹಳ ದೊಡ್ಡ ಮಟ್ಟದ ಅಧಿಕಾರಿಗಳ ಕೆಲಸವನ್ನು ನಿರ್ವಹಣೆ ಮಾಡಿ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ಅವ್ರ ಮಾನಸಿಕವಾದಂಥ ಒತ್ತಡಕ್ಕೆ ಒಳಗಾಗಬೇಕಾಗುತ್ತೆ.
ಅಂಗನವಾಡಿ ಟೀಚರ್ಗೆಲ್ಲ ಕೊಡ್ತಾರೆ.
ಆ ಎಲ್ಲ ಒತ್ತಡಗಳ ನಡುವೆ ಬದುಕ್ತಾ ಇರ್ತಕ್ಕಂಥದ್ದು ಅವರಿಗೆಲ್ಲೋ ಸಮಸ್ಯೆ ಆದಾಗ ಹೋರಾಟ ಅನಿವಾರ್ಯ ಆಗಿದೆ. ಹೋರಾಟವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ ನ್ಯಾಯಯುತವಾದಂಥ ಬೇಡಿಕೆ ಈಡೇರಲಿ ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹೊಸನಗರದ ವತಿಯಿಂದ ನೈತಿಕವಾದ ಬೆಂಬಲವನ್ನು ನಾವು ಕೊಡ್ತಾ ಇದ್ದೇವೆ. ಹೀಗೆ ರಾಜ್ಯವ್ಯಾಪಿಯಾಗಿ ನಮ್ಮ ಸಂಘ ಅವರಿಗೆ ಬೆಂಬಲಕ್ಕಿದೆ. ಅವರ ಹೋರಾಟ ಯಶಸ್ವಿಯಾಗಲಿ, ಅವರಿಗೆ ಅವರ ಬೇಡಿಕೆಗಳು ಈಡೇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇನೆ.